ಆಯ್ತಾಯ್ತು, ನಿಂತಾಯ್ತು ಬಿಡ ಬಿಡ ಬಿಡ, ಸಾಕು, ಆಯ್ತು. ಮತ್ತೆ ಆಡ್ಬಿಡೋಣ ಬಿಡುವ. ಬಂಡಿಹೊಳೆ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಇವತ್ತು ನಿಮ್ಮೂರಿಗೆ ನಮ್ಮ ಲೋಕಸಭಾ ಸದಸ್ಯರು ಸ್ಟಾರ್ ಚಂದ್ರು ಅವ್ರನ್ನ ನಿಮ್ಮೂರಿಗೆ ಕರ್ಕೊಂಡು ಬಂದಿದ್ದೀವಿ. ನಿಮ್ಮೂರಿಗೆ ನಾನು ಓಟ್ ಕೇಳಕ್ ಬಂದಿದ್ದೀನಿ, ನನಗೂ ಓಟ್ ಹಾಕಿದ್ದೀರಿ, ದೇವರಾಜ್ ಅವ್ರಿಗೂ ಓಟ್ ಹಾಕಿದ್ದೀರಿ. ನನ್ಗೊಂದು 2 ಸಾರಿ ಜಾಸ್ತಿ ಓಟ್ ಹಾಕಿದ್ದೀರಿ, ಇನ್ನೊಂದು 5-6 ಸಾರಿ ಕಮ್ಮಿ ಓಟ್ ಹಾಕಿದ್ದೀರಿ. ಆದ್ರೆ ನಿಮ್ಮ ಮೂರ್ ಕೆಲಸ ಎಲ್ಲನೂ ನಾನೇ ಮಾಡಿಸಿರೋದು. ಸುವರ್ಣ ಗ್ರಾಮ ಮಾಡಿಸ್ಕೊಟ್ಟೆ, ನಿಮ್ ಚಾನಲ್ ಎಲ್ಲ ಮಾಡರ್ನೈಸೇಷನ್ ಮಾಡಿಸ್ಕೊಟ್ಟೆ, ನಿಮ್ಗೆ ಸೇತುವೆ ಬೇಕು ಅಂದ್ರೆ ಸೇತುವೆ ಮಾಡಿಸ್ಕೊಟ್ಟೆ, ಏನೆಲ್ಲ ಬೇಕು ಎಲ್ಲಾನು ಮಾಡಿಸ್ಕೊಟ್ಟಿದ್ದೀನಿ. ಆದ್ರೆ ನಿಮ್ಮೂರಿಂದ ನಮಗೆ ಇನ್ನೂ ಆ ಕೂಲಿ ಬಂದಿಲ್ಲ. ಏ ಸುಮ್ಮನೆ, ಆ ಕೂಲಿ ಇನ್ನೂ ನಾವು ತಗೊಂಡಿಲ್ಲ. ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಏ ಸುಮ್ಮನೆ ಸಾಕು. ಆ ಹುಡುಗರುಗಳು ಅತ್ತಗಾರ ಹೋಗಿ ಹೊಡೆಯಕ್ಕಿಲ್ಲ ಪಟಾಕಿಯ, ಕೂಡ ಸಾಕು. ದಯಮಾಡಿ ನಾನು ನಿಮ್ಮೆಲ್ಲರನ್ನು ಮುಖಂಡರಲ್ಲಿ ವಿನಂತಿ ಮಾಡ್ತೀನಿ, ಇಂಥ ಅವಕಾಶ ನಿಮ್ಗೆ ಇನ್ ಮುಂದೆ ಎಲ್ಲೂ ಸಿಗೋದಿಲ್ಲ. ನೀವು ನಂಬ್ತೀರೋ ಇಲ್ವೋ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಚುನಾವಣೆ ನಡೀತು. ಯಾವ ಚುನಾವಣೆ ಅದು? ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಚುನಾವಣೆ ನಡೀತು. ಅವಾಗ ಮುಖ್ಯಮಂತ್ರಿ ಯಾರಾಗಿದ್ರು? ಕುಮಾರಸ್ವಾಮಿಯವರ ಮುಖ್ಯಮಂತ್ರಿ ಆಗಿದ್ರು. ಕ್ಯಾಂಡಿಡೇಟ್ ಯಾರಾಗಿದ್ರು? ಅವ್ರ ಮಗ. ಏನಾದ್ರು ಆಮೇಲೆ ಯಾಕೆ ಸೋತ್ರು? ಸ್ವಾಭಿಮಾನ, ಈ ಜಿಲ್ಲೆಯ ಸ್ವಾಭಿಮಾನಕ್ಕೋಸ್ಕರ ಹೋರಾಟ ಅವತ್ತು ನಾವು ಮಾಡಿದ್ವು. ಅದಕ್ಕೆ ಇಡೀ ಜಿಲ್ಲೆಯ ಜನ ಗೌರವನ್ನ ನೀವು ನಮಗೆ ಆಶೀರ್ವಾದ ಮಾಡಿದ್ರಿ. ಆದ್ರೂ ಅವಳು ಏನೋ ಕತೆ ಅವ್ರದ ಲಂಪ ಏನೇನೋ ಮಾಡ್ಕೊಂಡ್ಬಿಡ್ತು ಬಿಡಿ, ಅದು ಸುದ್ದಿಯ. ಇವತ್ತು ಅದೇ ಸ್ವಾಭಿಮಾನ ಚುನಾವಣೆ ಇವತ್ತು ಬಂದಿದೆ ನಿಮ್ ಮುಂದೆ.
ಈಗಾಗಲೇ ಒಂದ್ಸಾರಿ ಸೋಲ್ಸಿ ಮಗನ್ ಕಳಿಸಿದೀವಿ. ಈಗ ಅದೇ ಸ್ವಾಭಿಮಾನ ಅನ್ಕೊಂಡು ಇವತ್ತು ನೀವು ಓಟ್ ಹಾಕ್ತಿ ಹೋದ್ರೆ ಈ ಜಿಲ್ಲೆ ಯಾರು ಬೇಕಾದ್ರೂ ಹೊತ್ಕೊಂಡೋಗ್ತಾರೆ. ಈ ಜಿಲ್ಲೆನ ಯಾರು ಬೇಕಾದ್ರೂ ಹೊತ್ಕೊಂಡೋಗ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ನಾನು JDS ಮತ್ತೆ BJP ಮುಖಂಡರುಗಳಲ್ಲಿ ಒಂದು ವಿನಂತಿ ಮಾಡ್ತೀನಿ, ಒಂದೇ ಒಂದು ವಿನಂತಿನ. ಈಗ ನಮ್ಮ ಸರ್ಕಾರ ಬಂದು 9 ತಿಂಗಳಾಗೋಗಿದೆ. ಸರ್ಕಾರ ಬರೋಕ್ಕಿಂತ ಮುಂಚೆ ಏನ್ ಆಶ್ವಾಸನೆ ಕೊಟ್ಟಿದ್ರು KR Mandya ಕರ್ನಾಟಕದಲ್ಲಿ ಅಂದ್ರೆ, ಅಕ್ಕಿ ಕೊಡ್ತೀನಿ ಅಂದಿದ್ರು, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಬಸ್ಸನ್ನ ಹೆಣ್ಮಕ್ಳು ಫ್ರೀಯಾಗಿ ಮಾಡ್ತೀನಿ ಅಂತ ಹೇಳಿದ್ರು, ನಿಮ್ ಮನೆ ಕರೆಂಟ್ ಫ್ರೀ ಮಾಡ್ತೀನಿ ಅಂದಿದ್ರು, ನಿಮ್ ಮಕ್ಕಳು ಓದಿರೋ ಮಕ್ಕಳಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಇವಾಗ ಕೊಡ್ತಾ ಇದ್ದೀವಾ ಇಲ್ವಾ? ದಯಮಾಡಿ ಹೇಳ್ಬೇಕು ನೀವಿದ. ಏನ್ರವ ನಿಮ್ಗೆ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಲ್ವಾ ನೀವು? ಇನ್ನು 4 ವರ್ಷ, 4.25 ವರ್ಷ ನೀವು ಬಸ್ನಲ್ಲಿ ಆರಾಮಾಗಿ ಓಡಾಡ್ತೀರಿ. ನಿಮ್ಮನ್ನೇನಾರ ದುಡ್ಡು ಕೇಳ್ತಾ ಇದ್ದಾರೆ ಯಾರು ಹೆಣ್ಮಕ್ಳನ್ನ? ಯಾರು ಇಲ್ಲ ಅಲ್ವಾ? ನಿಮ್ಗೆ ಯಜಮಾನ್ರಿಗೆ 2,000 ರೂಪಾಯಿ ದುಡ್ಡು ಬರ್ತಾ ಇದ್ದಾರೆ ಯಜಮಾನಿಗೆ. ಏನ್ರವ?
ಹೇಳಿ
ನಾವು ನುಡಿದಂತೆ ನಡ್ಕೊಂಡಿದ್ದೀವಿ, ನಾವು ನುಡಿದಂತೆ ನಡೆದಿದ್ದೀವಿ. ನೀವೊಂದ್ ಕೆಲಸ ಮಾಡ್ಬೇಕು. ಆ JDS ತೆನೆ ಹೊತ್ಕೊಂಡಿರೋ ಮಹಿಳೆಯವರು, ಆ BJP ಹೂ ಹೊತ್ಕೊಂಡಿರೋರ್ಗೆ ಮನೆಗೆ ಹೋಗಿ ನನ್ನ ಮನೆಗೆ ಇಷ್ಟು ರೂಪಾಯಿ ದುಡ್ಡು ಬರ್ತಾ ಇದೆ ಸರ್ಕಾರದಿಂದ, ನಿಮ್ ಮನೆಗೆ ಎಷ್ಟು ಬರ್ತಾ ಇದೆ ಅಂತ ನೀವು ಕೇಳ್ಬೇಕು ಅವ್ರಿಗೆ. ಯಾರಿಗೆ?